ಹಾಯ್, ಹಲೋ, ನಮಸ್ತೆ. ವಿ ಬಿ ಕ್ರಿಯೇಟಿವ್ ವರ್ಲ್ಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಕವರ್ನ ಹೇಗೆ ಸುತ್ತೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೀಗೆ ನೀವು ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಕವರ್ನ ಸುತ್ಕೊಳ್ಳೋದ್ರಿಂದ ರೊಟ್ಟಿ ಹರಿಯೋದಿಲ್ಲ, ತುಂಬ ಈಸಿಯಾಗಿ ಲಟ್ಟಿಸ್ಕೊಳ್ಬೋದು. ತುಂಬ ಸುಲಭವಾಗಿ ಲಟ್ಟಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಲಟ್ಟಣಿಗೆನ ತೊಗೊಂಡಿದ್ದೀನಿ. ಲಟ್ಟಣಿಗೆನ ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ನಾನು ಇದಕ್ಕೆ ಈ ಥರ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಬೇಡಿ. ಈ ಥರ ಯೂಸ್ ಮಾಡೋದ್ರಿಂದ ರೊಟ್ಟಿ ಲಟ್ಟಣಿಗೆನೇ ಹತ್ಕೊಳ್ಳುತ್ತೆ, ತುಂಬ ಸಾಫ್ಟಾಗಿರೋದ್ರಿಂದ. ಸೊ ಈ ಥರ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿ. ಆದಷ್ಟು ಕಲರ್ ಇರೋದನ್ನು ಯೂಸ್ ಮಾಡಬೇಡಿ, ಆದಷ್ಟು ವೈಟ್ ಕಲರ್ ಇರೋದನ್ನೇ ಯೂಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಇದು ರಫ್ ಆಗಿದೆ, ಇದ್ಲೇ ಇದರಷ್ಟು ಸಾಫ್ಟಾಗಿಲ್ಲ. ಸೊ ನೆಕ್ಸ್ಟು ನಾನು ಇದಕ್ಕೆ ಪ್ಲಾಸ್ಟರು ಮತ್ತು ಸೀಸರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಸಾಮಾನುಗಳು ಇದಕ್ಕೆ ಬೇಕಾಗುತ್ತೆ. ಲಟ್ಟಣಿಗೆ ಮತ್ತು ಪ್ಲಾಸ್ಟಿಕ್ ಕವರು, ಹಾಗೆ ಪ್ಲಾಸ್ಟರು ಮತ್ತು ಕತ್ತರಿ, ಇವು ನಾಲ್ಕು ವಸ್ತುಗಳಿದ್ದರೆ ಸಾಕು, ನಾವು ಈಸಿಯಾಗಿ ಕವರ್ನ ಹಾಕ್ಕೊಳ್ಬೋದು. ಬನ್ನಿ ಈಗ ಕವರ್ನ ಹೇಗೆ ಸುತ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವೀಗ ಫೋರ್ ಫೋಲ್ಡನ್ನ ಮಾಡ್ಕೊಳ್ಬೇಕಾಗತ್ತೆ. ಕವರ್ನ ಕವರ್ನ ಫೋರ್ ಫೋಲ್ಡ್ ಮಾಡಿಕೊಂಡು ಎಡ್ಜಸ್ಸನ್ನು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಕೊಳ್ಳಿ, ಲಟ್ಟಣಿಗೆಗೆ ಉದ್ದ ಕವರ್ ಸಾಕಾಗುತ್ತೋ ಇಲ್ಲೋ ಅಂತ. ಸಾಕಾಗತ್ತೆ ಇದು. ಸ್ವಲ್ಪ ದೊಡ್ಡ ಕವರನ್ನೇ ತೊಗೊಳ್ಳಿ, ಆ ಕಡೆ ಈ ಕಡೆ ಸ್ವಲ್ಪ ಜಾಸ್ತಿ ಬಿಡಬೇಕಾಗುತ್ತೆ. ಸೊ ಹಾಗಾಗಿ ನೋಡಿ, ನಾನು ಕೆಳಗಡೆ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಹಾಗೆಯೇ ಮುಂದ್ಗಡೆನೂ ಕೂಡ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡಿಕೊಂಡು ಓಪನ್ ಮಾಡಿಕೊಂಡಾಗ ಕವರು ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ನೀಟಾಗಿ ಎಲ್ಲನೂ ಸುಕ್ಕಿಲ್ಲದೆ ಇರೋ ಥರ ನೀಟಾಗಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಹೀಗಾದರೆ ಸಾಕಾಗುತ್ತೆ. ಎರಡೂ ಎಡ್ಜಸ್ಸು ಕೂಡ ಕಟ್ ಮಾಡಿದ್ದೀನಿ, ಆದರೆ ಈ ಕಡೆ ಈ ಕಡೆ ಎಡ್ಜಸ್ನ ಕಟ್ ಮಾಡಿಲ್ಲ. ಬೇಕಿದ್ದರೆ ನೀವು ಅದನ್ನು ಕೂಡ ಕಟ್ ಮಾಡಿಕೊಂಡು ಇನ್ನೂ ಉದ್ದವಾಗಿ ಆಗುತ್ತೆ, ತೆಳ್ಳಗೆ ಸುತ್ಕೊಳ್ಬೋದು. ನಾನಿಲ್ಲಿ ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡಿಲ್ಲ, ಹಾಗೆ ಸುತ್ಕೊಳ್ತಾ ಇದ್ದೀನಿ. ನೋಡಿ, ಆ ಕಡೆ ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಬರೋ ಹಾಗೆ ನೋಡಿಕೊಂಡು ನೀಟಾಗಿ ಸುತ್ಕೊಳ್ಬೇಕಾಗುತ್ತೆ. ಎಲ್ಲೂ ಸುಕ್ಕಿಲ್ಲದೆ ಇರೋ ಥರ ನೀಟಾಗಿ ನಿಧಾನವಾಗಿ ಸುತ್ಕೊಳ್ಬೇಕಾಗತ್ತೆ. ಸುತ್ಕೊಂಡ್ಮೇಲೆ ಸರಿಯಾಗಿದೆಯೋ ಇಲ್ಲೋ ನೋಡ್ಕೊಳ್ಳಿ. ಎಡ್ಜಸ್ಸು ಸುಕ್ಕ ಆಗಬಾರ್ದು. ಆ ಕಡೆ ಈ ಕಡೆ ಪ್ಲಾಸ್ಟರ್ ಹಾಕೋಕ್ಕೂ ಕೂಡ ಸ್ವಲ್ಪ ಎಕ್ಸ್ಟ್ರಾ ಇರಲಿ ಕವರು. ಸೊ ನೋಡಿ, ಸುತ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸುಕ್ಕಾಗಿದೆ. ಮತ್ತು ಇದನ್ನು ಓಪನ್ ಮಾಡಿಕೊಂಡು ಸ್ವಲ್ಪ ಸರಿ ಮಾಡ್ಕೊಳ್ತಾ ಸುತ್ಕೊಳ್ಬೇಕಾಗತ್ತೆ. ನೀಟಾಗಿ ಹೀಗೆ ಸುತ್ಕೊಂಡ್ಮೇಲೆ ನಾವು ಇದಕ್ಕೆ ಎಡ್ಜಿಗೆ ಪ್ಲಾಸ್ಟರ್ನ ಹಚ್ಕೊಳ್ಬೇಕಾಗತ್ತೆ. ನೋಡಿ, ಎಲ್ಲೂ ಸುಕ್ಕಿಲ್ದಿರೋ ಹಾಗೆ ನೀಟಾಗಿ ಸುತ್ಕೊಂಡಿದ್ದೀನಿ. ಬಿಗಿಯಾಗಿ ಟೈಟಾಗಿ ಸುತ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಪ್ಲಾಸ್ಟರ್ನ ಅಂಟಿಸ್ಕೊಳ್ತೀನಿ. ನೋಡಿ, ಹೀಗೆ ನೀವು ಈ ಥರ ಕ ಪ್ಲಾಸ್ಟರ್ ಆದರೂ ತೊಗೊಳ್ಬೋದು, ವಯರ್ಗೆ ಹಾಕುವಂಥದ್ದು, ಅಥವಾ ವೈಟ್ ಕಲರ್ ಪ್ಲಾಸ್ಟರ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಪ್ಲಾಸ್ಟರೇ ಇಲ್ಲ ಅಂದರೆ ರಬ್ಬರ್ನ ಕೂಡ ನೀವು ಯೂಸ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಆಮೇಲೆ ಇದರಲ್ಲಿ ರೊಟ್ಟಿನ ಅಷ್ಟೇ ಲಟ್ಟಿಸಿ, ಚಪಾತಿ ಮತ್ತು ಪೂರಿ, ಆಮೇಲೆ ತಾಲಿಪಟ್ಟು ಇಂಥದನ್ನೆಲ್ಲ ಎಣ್ಣೆ ಹಚ್ಚಿ ಬಳಸೋ ಮಾಡುವಂಥದ್ದನ್ನೆಲ್ಲ ಯೂಸ್ ಮಾಡೋ ಹಾಗಿದ್ರೆ ನೀವು ಇದನ್ನು ಕವರ್ನ ಚೇಂಜ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ರೊಟ್ಟಿಗೂ ಕೂಡ ಅಷ್ಟೇ, ನೀವು ಒಂದು ಫಿಫ್ಟೀನ್ ಡೇಸ್ ಅಥವಾ ಒನ್ ಮಂತಿಗೆ ಒಂದು ಸಾರಿ ನೀವು ಕವರ್ನ ಚೇಂಜ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಅದೇ ಕವರ್ನೇ ಬಿಡಬೇಡಿ, ಚೇಂಜ್ ಮಾಡ್ಕೊಳ್ತಾ ಇರಿ. ನೋಡಿ, ಹೀಗೆ ಎರಡೂ ಕಡೆಯೂ ಟೈಟಾಗಿ ಪ್ಲಾಸ್ಟರ್ನ ಹಚ್ಕೊಂಡಿದ್ದೀನಿ. ನೋಡಿ, ಇವಾಗ ಲಟ್ಟಣಿಗೆ ಈ ರೀತಿಯಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ನೀವು ಪ್ಲಾಸ್ಟರ್ನ ಯೂಸ್ ಮಾಡಿಕೊಂಡು ಆಮೇಲೆ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿಕೊಂಡು ಲಟ್ಟಣಿಗೆನ ಪ್ಲಾಸ್ಟಿಕ್ ಕವರ್ ಹಾಕಿ ಸುತ್ಕೊಳ್ಳೋದ್ರಿಂದ ಈಸಿಯಾಗಿ ರೊಟ್ಟಿ ಹರಿದೇ ಇರೋ ಹಾಗೆ ನೀಟಾಗಿ ಲಟ್ಟಿಸ್ಕೊಳ್ಬೋದು. ಎಲ್ಲೂ ಕೂಡ ರೊಟ್ಟಿ ಹರಿಯೋದಿಲ್ಲ. ಹಾಗೆ ತುಂಬ ತೆಳ್ಳಗೆ ರೊಟ್ಟಿನ ನಾವು ಲಟ್ಟಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದೇ ಥರದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.